ಹೊರಗುತ್ತಿಗೆ ನೌಕರರ ಬೇಡಿಕೆ ಈಡೇರಿಕೆಗಾಗಿ ಪ್ರತಿಭಟನೆ. ಇಂಡಿಪೆಂಡೆಂಟ್ sangram news ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ಕಾರ್ಯಕರ್ತರು ಡಿಸಿ ಕಚೇರಿ ಮುಂದೆ ಇರುವ ಗಾಂಧೀಜಿ ಪ್ರತಿಮೆ ಎದುರು ಪ್ರತಿಭಟನೆ ಧರಣಿ ಸತ್ಯಾಗ್ರಹ ನಡೆಸಿದರು. ಧಾರವಾಡ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ಕ್ರೈಸ್ತ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಅಡುಗೆ ಸಹಾಯಕರು, ರಾತ್ರಿ ಕಾವಲುಗಾರರನ್ನ ಸರ್ಕಾರ ಖಾಯಂ ನೌಕರರನ್ನಾಗಿ ಮಾಡಬೇಕು ಮತ್ತು ಕನಿಷ್ಠ ವೇತನ ನೀಡುವಂತೆ ಆಗ್ರಹಿಸಿ ಸಿಐಟಿಯು ನೇತೃತ್ವದಲ್ಲಿ ಡಿಸಿ ಕಚೇರಿ ಎದುರು ಬೃಹತ್ ಧರಣಿ ನಡೆಸಲಾಯಿತು. ಜಿಲ್ಲಾ ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಮಹೇಶ್ ಪತ್ತಾರ್ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಹೊರಗುತ್ತಿಗೆ ನೌಕರರ ಬೇಡಿಕೆ ಈಡೇರಿಸುವವರೆಗೆ ಎರಡು ದಿನಗಳವರೆಗೆ ಹಗಲು ರಾತ್ರಿ ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗಿದೆ ಎಂದರು. ಬಿಐ ಇಳಗೇರವರು ಮಾತನಾಡಿ, ನಮ್ಮ ದೇಶದಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ಸರ್ಕಾರದ ಹುದ್ದೆಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ನೌಕರಿ ನೀಡುವುದರ ಮೂಲಕ ಬಂಡವಾಳಶಾಹಿ ವ್ಯವಸ್ಥೆ ಜಾರಿಗೆ ಮಾಡಲು ಹೊರಟಿದ್ದಾರೆ. ಅದನ್ನ ತಡೆಯಲು ನಿರಂತರವಾಗಿ ಹೋರಾಟ ಮಾಡಬೇಕು ಎಂದು ತಿಳಿಸಿದರು. ಈ ಪ್ರತಿಭಟನೆಯಲ್ಲಿ ಹುಲಗೆಪ್ಪ ಛಲವಾದಿ ಮಾತನಾಡಿದರು. ಜಿಲ್ಲಾ ತಾಲೂಕು ಅಧ್ಯಕ್ಷರಾದ ಹನುಮಂತಪ್ಪ ಮ್ಯಾಗೇರಿ ಮಾತನಾಡಿದರು. ಮಹಿಳೆಯರು ಮತ್ತು ಪುರುಷರು ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಎಲ್ಲಿ ಮಠ ನಮ್ದು ಬೇಡಿಕೆ ಈಡೇರಂಗಿಲ್ಲ ಅಲ್ಲಿ ಮಠ ಹೋರಾಟ ಮಾಡೋದು ಅಂತ. ಹಿಂಗಾಗಿ ನೀವು ಎಷ್ಟರವರೆಗೆ ಅನಿರ್ದಿಷ್ಟ ಹೋರಾಟ ಮಾಡ್ತೀರಿ ಅನ್ನೋದು ನೀವೆಲ್ಲರೂ ಗಟ್ಟಿ ಆಗ್ಬೇಕು. ಇಲ್ಲ ಅಂದ್ರೆ ಸಂಘಟನೆ ಹೋರಾಟ ಇಲ್ಲಾರ್ದನೆ
ಆರು ಗಂಟೆಯಿಂದ ಏಳು ಗಂಟೆ ಮಟ್ಟ ಅನ್ನ ಮಾಡಕ್ಕೆ ಹೋಗ್ಬೇಕು.
ನಮ್ಮ ಸಮಸ್ಯೆಗಳು ಬಗೆಹರಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರ ಅಧಿಕಾರದಾಗ ಕುಂತವ್ರು ಯಾರು ನಮ್ಮ ಬೀಗರಲ್ಲ
ಚಹಾ ಮಾಡಕ್ಕಷ್ಟ ರೀ ಅವ್ರಿಗೆ.
ಅಲ್ವಾ? ಬಹುಶಃ ಅವ್ರಿಗೆ ನಮ್ಮ ಬಗ್ಗೆ ಕಾಳಜಿ ಇದ್ರೆ, ಗುತ್ತಿಗೆ ನೌಕರರ ಬಗ್ಗೆ ಕಾಳಜಿ ಇದ್ರೆ, ಈ ರಾಜ್ಯದ ಲಕ್ಷಾಂತರ ಮಕ್ಕಳ ಶಿಕ್ಷಣಕ್ಕೆ ಪೂರಕವಾದಂಥ ಶಿಕ್ಷಣ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಊಟ, ಉಪಚಾರ ಮತ್ತು ಅವರ ವಸತಿ ಈ ಕಾಳಜಿ ವಹಿಸುವಂಥ ಮಾತೃ ಹೃದಯ ಅಂತಾರಲ್ಲ, ತಾಯಿ ಸ್ವರೂಪ ಅಲ್ವಾ? ಆ ರೀತಿ ನಾವು ಕಷ್ಟಪಟ್ಟು ಕೆಲಸ ಮಾಡಕತ್ತೀವಿ, ಆ ಮಕ್ಕಳನ್ನ ಸಾಕಾಕತ್ತೀವಿ. ಹೌದಾ ಅಲ್ವಾ? ಹೌದಾ ಅಲ್ವಾ? ಹಾ. ಆದ್ರೆ ನಾವು ಮಕ್ಕಳ ಬಗ್ಗೆ ಎಷ್ಟು ಕಾಳಜಿ ತಗೊಂತ ಇದ್ದೇವೆ ಕೊಟ್ಟ ಪಗಾರದಾಗ ಕೊಟ್ಟ ಪಗಾರದಾಗ ಯಾವುದೇ ಥರದ ಶೋಷಣೆ ಇನ್ನೊಂದು ಎಲ್ಲಾನು ಎದುರಿಸಿ ನಾವೊಂದು ಪವಿತ್ರವಾದಂಥ ಮಕ್ಕಳ ಸೇವೆ ಮಾಡ್ತಾ ಇದ್ದೇವೆ ಅಂತಂದೇ ಕೊಟ್ಟ ಪಗಾರಕ್ಕೆಲ್ಲರೂ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಮಾಡ್ತೀವಿ.
ನಾವ್ ಹೆಂಗ ಮಕ್ಕಳ ಬಗ್ಗೆ, ಶಾಲಾ ಮಕ್ಕಳ ಬಗ್ಗೆ, ಶಿಕ್ಷಣ ಪಡೆಯುವಂಥವ್ರ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದೇವೆ. ಅದೇ ಕಾಳಜಿ ನಮ್ಮ ಮೇಲೆ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಯನ್ನು ವಹಿಸ್ಬೇಕು. ವಹಿಸ್ಬೇಕಾ ಬೇಡವಾ? ವಹಿಸ್ಬೇಕು. ಈಗ ನೋಡಿ, ನಿಮ್ಮ ಹಾಸ್ಟೆಲ್ನಲ್ಲಿ ಪರ್ಮನೆಂಟ್ ವರ್ಕರ್ ಇದಾರಲ್ವಾ? ಅದಾರಲ್ಲ, ಅವ್ರಿಗೆ ಎಷ್ಟು ಪಗಾರ ಐತಿ? ನಲ್ವತ್ತು ಸಾವಿರ, ಐವತ್ತು ಸಾವಿರ ಐತಿ. ನೀವು ಅದ ಕೆಲಸ ಮಾಡ್ತೀರಲ್ವಾ? ಮತ್ತು ನಿಮಗೆ ಎಷ್ಟೈತಿ? ಬೇರೆ ಹನ್ನೆರಡು ಸಾವಿರ
ಅಲ್ ಸರ್, ಅವ್ರ ಏನಂತಾರ ನೀವು.
ಇದೆ ಅಲ್ವಾ? ಹೌದಾ ಅಲ್ವಾ? ನಾನಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಯಾರಿಗೆ ಗೊತ್ತಿದೆಯಾ? ಸುಪ್ರೀಂ ಕೋರ್ಟ್ ಹೇಳ್ತದೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅಂತ. ನಾ ನಿಮ್ನ ಖುಷಿ ಪಡ್ಸಕ್ ನಾ ಹೇಳ್ತಾ ಇಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ. ಈ ದೇಶದಾಗ ನ್ಯಾಯ ಕೊಡುವಂತ ಅತ್ಯಂತ ಉನ್ನತವಾದಂತ ನ್ಯಾಯಾಂಗ ಸಂಸ್ಥೆ ಅದು. ಅದಕ್ಕಿಂತ ಮತ್ತೆ ಮ್ಯಾಗ ಯಾವುದೂ ಇಲ್ಲ, ಸುಪ್ರೀಂ ಕೋರ್ಟ್ಗಿಂತ ಮ್ಯಾಗ ಯಾವುದೂ ಇಲ್ಲ. ಆ ಸುಪ್ರೀಂ ಕೋರ್ಟ್ ಹೇಳಿದೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅಂತಂದೇಳಿ. ನಾವು ಬೇಡಿಕೆ ಇಟ್ಟಿದ್ದೀವಿ. ಏನಂತ ಬೇಡಿಕೆ ಇಟ್ಟಿದ್ದೀವಿ? ಮೂವತ್ತೊಂದು ಸಾವಿರ ನಮಗ್ ಕನಿಷ್ಠ ವೇತನ ಕೊಡಬೇಕು ಅಂತ ಕೇಳಿದ್ವಿ. ಅಪ್ಲಿಕೇಶನ್ನಾಗ ನಮೂದು ಮಾಡಿದಂತ ವೇತನ ಏನಿದೆ, ಕನಿಷ್ಠ ಈ ವೇತನವಾದ್ರೂ ಪಡೆದೇ ತೀರ್ಬೇಕು ಅಂತಂದೇಳಿ ಇವತ್ತು ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಜಿಲ್ಲಾ ಸಮಿತಿ ಧಾರವಾಡ ವತಿಯಿಂದ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಅನಿರ್ದಿಷ್ಟಾವಧಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಅನಿರ್ದಿಷ್ಟಾವಧಿಯ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ನಮಗೆ ಏಜೆನ್ಸಿಯನ್ನ ರದ್ದು ಮಾಡ್ಬೇಕು. ನಮ್ಮ ಪ್ರಮುಖವಾದ ಬೇಡಿಕೆ ಏನಪ್ಪಾ ಅಂದ್ರೆ, ಈ ಹೊರಗುತ್ತಿ ಎಂಬಂತ ಜೀತ ಪದ್ಧತಿಯಿಂದ ನಮ್ಮನ್ನ ಮುಕ್ತಿಗೊಳಿಸ್ಬೇಕು ಮತ್ತು ವಾರಕ್ಕೊಂದು ರಜೆ ಕೊಡ್ಬೇಕಂತ ಹೇಳಿ ಹಲವು ಹತ್ತು ಹನ್ನೆರಡು ಹತ್ತು ಪ್ರಮುಖ ಬೇಡಿಕೆಗಳು ಇಟ್ಕೊಂಡು ಇವತ್ತು ನಾವು ಅನಿರ್ದಿಷ್ಟಾವಧಿಯನ್ನ ಹೋರಾಟ ಮಾಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ನಮ್ಮ ಕಾರ್ಮಿಕ ಇಲಾಖೆಯ ಸಚಿವರು ಮತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ತಕ್ಕ ಸಂತೋಷ್ ಲಾಡ್ ಅವರು ಈಗಾಗಲೇ ಆ ಕೆಲವು ಒಂದು ನಾಲ್ಕು ಜಿಲ್ಲೆನ ಆಯ್ಕೆ ಮಾಡಿ ಅದರಲ್ಲಿ ಧಾರವಾಡ ಜಿಲ್ಲೆ ಕೂಡ ಆ ಬಿದರ್ ಮಾದರಿ ಸೊಸೈಟಿ ರಚನೆ ಮಾಡ್ರಿ ಅಂತ ಆದೇಶ ಮಾಡಿದ್ರು ಕೂಡ ಇಲ್ಲಿಯ ಒಂದು ಜಿಲ್ಲಾಡಳಿತ ನಿರ್ಲಕ್ಷ್ಯದಿಂದ ಇಲ್ಲಿವರೆಗೆ ಅದು ಆಗಿಲ್ಲ. ಆ ಕೂಡಲೇ ಈ ಒಂದು ಪ್ರತಿಭಟನೆ ಮುಖಾಂತರ ತಾ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಆ ಒಂದು ಸೊಸೈಟಿಯನ್ನು ರಚನೆ ಮಾಡೋಕ, ಆ ಸೊಸೈಟಿ ಮುಖಾಂತರ ವೇತನ ಕೊಡಬೇಕು, ವಾರಕ್ಕೊಂದು ರಜೆ ಕೊಡಬೇಕು ಮತ್ತು ನಮಗೆ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡು ಅಂತೇಳಿ ಮಾನ್ಯ ಸಚಿವರಲ್ಲಿ ಕೂಡ ನಾವು ಮನವಿ ಕೊಟ್ಟಿದ್ವಿ. ಈಗಾಗಲೇ ಮೊನ್ನೆ ಏನು ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನಾಲ್ಕು ರೂಪಾಯಿ ಏನು ಕರಡನ್ನ ಆದೇಶ ಮಾಡಿದ್ದಾರೆ. ಅದಕ್ಕೆ ನಾನೇ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕಾರ್ಮಿಕ ಸಚಿವರಿಗೆ ಈ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತೇವೆ. ಮಾನ್ಯ ಸಚಿವರು ಕೂಡಲೇ ಜಿಲ್ಲಾಡಳಿತಕ್ಕೆ ಮತ್ತೆ ಅವರು ಈ ಒಂದು ಸೊಸೈಟಿ ಮಾಡ್ಲಿಕ್ಕೆ ಅವರು ಹೇಳಿ ನಮಗೆ ನ್ಯಾಯವನ್ನು ಕೊಡಿಸ್ಬೇಕು. ಇಲ್ದಿದ್ರೆ ಈ ಒಂದು ಅಹೋರಾತ್ರಿ ಅನಿರ್ದಿಷ್ಟ ಧರಣಿ ಮುಂದುವರಿತೆ ಅಂತ ಹೇಳಿ ಈ ಮೂಲಕ ಮಾಧ್ಯಮದ ಮೂಲಕ ಜಿಲ್ಲಾಡಳಿತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಉಲ್ಗಪ್ಪ ಚಲವಾದಿ, ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿ.
ಅಲ್ಲ ಸರ್, ನಮಗೆ ಏಜೆನ್ಸಿ ಥ್ರೂಂದ ಕೊಟ್ರ ನಮ್ ಪೇಮೆಂಟ್ ಅಂತೂ ನಮ್ ಕೈ ಮುಟ್ಟಲ್ಲ. ಹೊಳ್ಳಿ ಅದ್ರಂದ ಅರ್ಧ ಅವನು ತಿಂತಾನ, ಹೊಳ್ಳಿ ಇವ್ರು ತಿಂತಾರ. ಒಂದೊಂದ್ ಸರ್ಕಾರಿ ನೌಕರಿ ಒಬ್ಬೊಬ್ರು ಮಾಡೋರು ಸತ ಡಬಲ್ ನೌಕರಿ ಮಾಡ್ತಾರ. ಯಾಕ ಅತ್ತಾಗ ಕಲ್ಸುದು ಮಾಡ್ತಾರ, ಇತ್ತಾಗ ವಾರ್ಡನ್ ಡ್ಯೂಟಿ ಮಾಡ್ತಾರ. ಅಂತವ್ರಿಗೆಲ್ಲ ಇರ್ತತಿ. ಖಾಲಿ ಸೀಟ್ ಇದ್ದಲ್ಲಿ ತುಂಬಬಹುದಲ್ಲ ನಮ್ಮಂತವ್ರನ್ನ, ಅದಿಲ್ಲ. ಅದನ್ನ ತುಂಬುವಂತ ಅವಶ್ಯನೇ ಇಲ್ಲ. ಮತ್ ಇದಕ್ಕೆ ಹೆಂಗ್ ಮಾಡೋದ್ರಿ ಮುಂದೆ? ಖಾಲಿ ಇದ್ದಲ್ಲಿ ತುಂಬಂಗಿಲ್ಲ, ನಾವು ದುಡ್ದೋರ್ಲಿ ನಮ್ಮನ್ನ ತಗೊಳೋದಿಲ್ಲ ಅಂತಂದ್ರೆ ಮುಂದ್ ಮಾಡೋದರ ಏನ್? ಏಜೆನ್ಸಿ ರದ್ದು ಮಾಡ್ಬೇಕು, ಇದ್ದವ್ರಿಗೆ ಒಟ್ಟರಿಗೆ ಕೂಲಿ ಹೆಂಗೈತಿ ಹಂಗ ನಮಗ್ ಮಾಡ್ಬೇಕು. ಅದ್ರಲ್ಲಿಂದ ನಮಗ ವಾರಕ್ ಒಂದ್ಸಲ ನಮಗ್ ರಜೆ ಐತಿ ಅಂತ ಕೇಳಿದ್ರೆ ಯಾಕಮ್ಮ ಎಲ್ಲೈತಿ ನಡಿ ಅಂತ ಹೇಳ್ಕೊಂಡ್ ಬಂದ್ ನಮ್ಮನ್ ಕೆಲ್ಸಕ್ಕೆ ಹಚ್ಚಿರ್ತಾರ. ಒಂದ್ ರಜೆನೂ ಇಲ್ಲ, ದವಾಖಾನಿಗೆ ಇಲ್ಲ, ಎಲ್ಲಿ ಹೋಗ್ಬೇಕಂತೂ ಇಲ್ಲ, ಬರ್ಬೇಕಂತೂ ಇಲ್ಲ.
ಇಲ್ಲಿವರೆಗೆ ಈ ಒಂದು
ಇನ್ನು ಮುಂದ ಎದಕ್ಕೂ ನಮಗ್ ಏನ್ ಆದ್ಯತೆನೇ ಇಲ್ಲ.
ಮಾತನಾಡ್ತಕ್ಕಂಥ ನಾಯಕ ಧಾರವಾಡ ಜಿಲ್ಲಾ ಸಮಿತಿ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯ
ಅದಕ್ಕ ಏನ ಅಂತಾರಲ್ಲ, ಗಾದಿ ಮಾತ ಐತಿ, ನೌಕರಿದವ ಹಮಾಲ ಅದ, ಖಾಸಗಿ ಅವ್ರ ಕತ್ತಿ ಆದ್ರ ಅನ್ನೋಂಗ. ನಾವ್ ಕತ್ತಿ ಅವ್ರ ಹಮಾಲ್ರಾಗ್ಬಿಟ್ರ ಈಗ.
ಬಿ ಆರ್ ಯೋಗಿ ಸರ್ ಈ ಒಂದು ಧರಣಿಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತೇಳಿ ಅವರಲ್ಲಿ.
ಅದಕ್ರಿ ದೊಡ್ಡ ದೊಡ್ಡ ನೌಕರಿಯರು ಐದ್ ಗಂಟೆಗೆ ಹೊಕ್ಕಾರ, ನಾವು ಒಂಬತ್ ಗಂಟೆ ಮಟ ಡ್ಯೂಟಿ ಮಾಡ್ತೇವಲ್ಲ, ನಮ್ ಪಗಾರ ತಿನ್ನಾಕ ಅಧಿಕಾರ ಐತಿ ಅವ್ರಿಗೆ, ಅವ್ರದ್ದು ತಿನ್ನಾಕ ನಮ್ಗ್ ಅಧಿಕಾರ ಇಲ್ಲ. ಆದ್ರಷ್ಟ ನಾವ್ ಕೇಳ್ಬೋದು, ಮತ್ತೊಂದನ್ನ ಏನು ಕೇಳಾಕು ಆಗಲ್ಲ. ಆದ್ರೆ ಕೇಳೋದಕ್ಕೂ ಒಂದು ಮಿತಿ ಅನ್ನೋದು ಇರ್ತೈತಿ, ಅದನ್ನ ತಿನ್ನೋದಕ್ಕೂ ಒಂದು ಮಿತಿ ಅನ್ನೋದು ಇರ್ತೇವೆ. ಒಂದು ಬಡವನ ಹೊಟ್ಟೆ ಹೊಡೆದ್ ತಿಂದ್ರೆ ಏನು ಮುಂದ್ ಹಾಕಾರ ಅಂತಿದೀನಿ, ಅಲ್ಲಿ ಅಲ್ಲೇ ಸುಡ್ತಿರ್ತೈತಿ ಅವ್ರದ್ದು. ಶುಗರ್, ಬಿ ಪಿ, ಕ್ಯಾನ್ಸರ್ ಇಂಥವ್ರಿಗೆ ಹಾಕಿ ಅಲ್ಲಿ ಹಾಕ್ತಾರ ಅವ್ರು, ನಮ್ಮಂತ ಬಡವರು ತಿಂದು. ಮೂವತ್ತೊಂದ್ ಸಾವಿರ ಈಗ ನಮಗ್ ಕೊಡೋಂಗ್ ಮಾಡ್ಯಾರ, ನಮಗ್ ಇರೋದ್ ನಲ್ವತ್ ಸಾವಿರ ಕೊಡ ಅಂತ ಕೇಳ್ಬೇಕಂತ ಮಾಡಿದ್ವಿ. ಮೂವತ್ತೊಂದಂತೂ ನಮಗ್ ಕನಿಷ್ಠ ಕೊಡ್ಲೇಬೇಕು, ಏಜೆನ್ಸಿ ರದ್ದು ಮಾಡ್ಲೇಬೇಕು. ಅದನ್ನ ಮಾಡೋವರೆಗೆ ನಾವು ಹೋರಾಟ ಮಾಡೋರ ಇಲ್ಲಿಂದ ಎದ್ದು ಹೇಳಂಗಿಲ್ಲ. ನನ್ನ ಹೆಸರು ಬಸಮ್ಮ ಕಿಳಿಕ್ಯಾತರಂತೆ, ಗಂಜಿಗಟ್ಟಿ.
ದಂಡ ಯಾರು ಕಟ್ಟಬೇಕು?
ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಹಾಗೂ ಹೊರಗುತ್ತಿಗೆ ನೌಕರ ಸಂಘ ಧಾರವಾಡದ ಜಿಲ್ಲಾ ಸಮಿತಿಯಿಂದ ನನ್ನ ಹೆಸರು ಹನುಮಂತ ಮ್ಯಾಗೇರಿ ಮಾತಾಡ್ತಾ ಇದ್ದೀನಿ.
ಅನ್ನೋ ವ್ಯವಸ್ಥೆ ಏನು? ಅದರಲ್ಲಿ ಸಿ I ಕೋಡಿಯಲ್ಲಿ ಹೋರಾಟ ತನಿಖೆ ವೇತನ ಅಂದ್ರೆ ಏನು? ಅಲ್ಲಿ ಅದು ಏನ್ ಏನೇನು ಕೆಲಸ ಅನ್ನುವಂಥದ್ದು, ಇದಕ್ಕೆ ಯಾವ ಹಾಸ್ಪಿಟಲ್ ಈ ರೀತಿ ವೈಜ್ಞಾನಿಕ ಕ್ರಮವಾಗಿರುವಂಥದ್ದು ಹೋರಾಟ ಮಾಡೋದು.
ನಮ್ಮ ಹೊರಗುತ್ತಿಗೆ ನೌಕರರು ಸಮಾಜ ಕಲ್ಯಾಣ ಇರ್ಬೋದು, ಕ್ರೈಸ್ ಇಲಾಖೆ ಇರ್ಬೋದು, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಇರ್ಬೋದು, ಎಲ್ಲ ಹೊರ ಹೊರಗುತ್ತಿಗೆ ನೌಕರರು ಇಂದು ಡಿ ಸಿ ಆಫೀಸ್ ಎದುರಿಗೆ ಒಂದು ಅನಿರ್ದಿಷ್ಟ ಪ್ರತಿಭಟನೆಯನ್ನ ನಾವು ಇವತ್ತಿನ ದಿವಸ ಹಮ್ಮಿಕೊಳ್ಳಲಾಗಿದ್ದು, ನಮ್ಮ ಪ್ರಮುಖ ಬೇಡಿಕೆ ಏನಂತಂದ್ರ ಸೇವಾ ಭದ್ರತೆಯನ್ನ ಕೊಡಬೇಕು ಹಾಗೂ ಕನಿಷ್ಠ ವೇತನವನ್ನ ನಾವು ಜಾರಿಗೊಳಿಸಬೇಕು ಮತ್ತು ಆ, ಸೇವಾ ಭದ್ರತೆಯನ್ನು ಕೊಡಬೇಕು ಮತ್ತು ಕೆಲವಷ್ಟು ನಿರ್ದಿಷ್ಟ ಟೈಮ್ ಅನ್ನೋದನ್ನ ನಮ್ಗ ಕೊಡಬೇಕಾಗಿ ಮತ್ತು ವಾರದಲ್ಲಿ ಒಂದು ರಜೆಯನ್ನ ಅನೌನ್ಸ್ ಮಾಡ್ಬೇಕಂತೇಳಿ ನಮ್ಮ ಪ್ರಮುಖ ಬೇಡಿಕೆಯಾಗಿ ಈ ಡಿ ಸಿ ಆಫೀಸ್ ಮುಂದೆ ನಾವು ಈ ಕಾರ್ಯಕ್ರಮ ಈ ಅನಿರ್ದಿಷ್ಟ ಪ್ರತಿಭಟನೆ ಹಮ್ಮಿಕೊಳ್ಳ ಕೊಂಡಿದ್ದೇವೆ.
ಸಿ I ಕೊಟ್ಟಿದೆ ಎಲ್ಲವೂ ಇರಲೇ ಅಂತ ಈ ಒಂದು ಸಂಘಟನೆ ವಿಚಾರವಾದಂತ ಮತ್ತು ವೈದ್ಯಕೀಯ ವೈಜ್ಞಾನಿಕ ಕ್ರಮದಿಂದ ಸರ್ಕಾರಕ್ಕೆ ಒಂದು ಮುಖ್ಯವಾಗಿ ಸೌಲಭ್ಯಗಳು ಸಿಗಲ್ಲ. ಅದಕ್ಕೆ ಸಿ I T ಮಾಡ್ತೀವಿ. ಈ ತನಿಖೆ ವೇತನ ಬರ್ಬೇಕಾದ್ರೆ ದಂಡ ಸತತವಾಗಿ ನಾವು ಹೋರಾಟ ಬಂದಿದ್ದೇವೆ. ಆರು ಸಾವಿರ ಕೇಳರು, ಹದಿನೈದು ಸಾವಿರ ಕೇಳರು, ಇಪ್ಪತ್ತೈದು ಸಾವಿರ ಕೇಳರು, ಮೂವತ್ತು ಕೇಳರು, ಇವೆಲ್ಲ ಕೇಳುವಾಗ ವ್ಯವಸ್ಥೆ ಬಂದು ಮುಖ್ಯಮಂತ್ರಿ ಪತ್ರಗಳು ನಮ್ಮನ್ನು ಆಳ್ದವರು ಬಡವರ ಬಗ್ಗೆ
ಈ ಕೂಡಲೇ ಜಿಲ್ಲಾ ಅಧಿಕಾರಿಗಳು ಹಾಗೂ ಸಮಾಜ ಕಲ್ಯಾಣ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಭೇಟಿಯಾಗಿ ನಮ್ಮ ಮನೆಯನ್ನ ಮನವಿಯನ್ನ ಸ್ವೀಕಾರ ಮಾಡಿ ಆ, ಮಾನ್ಯ ಸಿದ್ದರಾಮಯ್ಯ ಅವರ ಸಾಹೇಬರು, ಆ, ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಈ ಮಾಹಿತಿಯನ್ನ ಅವ್ರು ಹಂಚಿಕೊಳ್ಬೇಕಂತ ಈ ಪ್ರೆಸ್ ಮುಖಾಂತರ ಕೇಳಿಕೊಳ್ತೇನೆ. ನನ್ನ ಹೆಸರು ಹನುಮಂತ ಮ್ಯಾಗೇರಿ, ಜಿಲ್ಲಾಧ್ಯಕ್ಷರು, ಹೊರಗುತ್ತಿಗೆ ನೌಕರ ಸಂಘ, ಧಾರವಾಡ.
ನಂತರ ಶ್ರೀಮಂತ ಆಗುವ ಹಾಗೂ ಬಡವರು ಬಡವರಾಗುವ ದಿಶೆಯಲ್ಲಿ ಕಾನೂನುಗಳನ್ನು ತರ್ತಾರೆ. ಆ ಕಾರಣ ಈಗಾಗಲೇ ಕೇಂದ್ರ ರಾಜ್ಯ ಸರ್ಕಾರ ಕಾನೂನುಗಳ ಬಗ್ಗೆ ನೀವು ತಿಳ್ಕೊಬೇಕು ಸ್ವಲ್ಪ. ನಾವು ಯಾಕೆ ಹೋರಾಟ ಮಾಡ್ತಾ ಇದ್ದೇವೆ ಅಂದ್ರೆ, ನಮ್ಮ ಪರವಾದಂಥ ಕಾನೂನುಗಳಿಲ್ಲ. ನಾವು ಸೌಲಭ್ಯ ಕೇಳಿದಾಗ ಬಹಳ ತಿರಸ್ಕಾರ ಭಾವನೆಯನ್ನು ನೋಡ್ತಾರೆ ಅವ್ರು. ಆ ಕಾರಣ ಈಗ ಒಂದು ಇಪ್ಪತ್ತೊಂಬತ್ತು ಕಾನೂನುಗಳು ನಮ್ಮ ಪರವಾಗಿದ್ದು, ಈಗಾಗಲೇ ಮೋದಿ ಅವರು ಏನ್ ಮಾಡ್ತಾ ಇದ್ದಾರೆ, ಅವನ್ನೆಲ್ಲ ಮರ್ಜ್ ಮಾಡಿ ಇವೆಲ್ಲವೂ ನಮ್ಮ ಮಾಲೀಕರ ಅನುಕೂಲ ಆಗುದಿಲ್ಲ, ಶ್ರೀಮಂತರಿಗೆ ಅನುಕೂಲ ಆಗುದಿಲ್ಲ. ಆ ಕಾರಣ ನಾಲ್ಕು ಕೋಟಿ ಅಷ್ಟೇ ಸಾಕು, ನಾವು ಹೇಳ್ದಂಗೆ ಕೇಳಿರ್ಬೇಕು, ಅವರು ಕೊಟ್ಟಷ್ಟ ತಗೊಂಡಿರ್ಬೇಕು. ಆ ನಂತರ ಎಲ್ಲ ಖಾಸಗಿ ಮಾಡಿ ಶ್ರೀಮಂತರ ಮಾಲೀಕರಿಗೆ ಅನುಕೂಲ ಆಗ್ಬೇಕನ್ನುವಂಥ ಧೋರಣೆ ಅವ್ರದ್ದಿದೆ. ಇದು ಸರ್, ಇಂಥ ಸರ್ಕಾರ ಬೇಕೇ ನಿಮಗೆ? ಬೇಡ. ಇಂಥ ಫ್ಯಾಕ್ಟ್ರಿಯಲ್ಲಿ ಇಂಥ ಇದರಲ್ಲಿ ಎಲ್ಲ ಕೆಲಸ ಮಾಲಕರೆಲ್ಲ ಇದ್ರೆ ಅವ್ರ ಧೋರಣೆನೇ ಇರ್ತದ. ಸರ್ಕಾರದಿಂದ ಒತ್ತಡ ಇದೆ ಮೇಲೆ. ಈಗ I M F world bank ಅದ ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಇಡೀ ಇವತ್ತು ಸಾಮ್ರಾಜ್ಯಶಾಹಿ ರಾಷ್ಟ್ರಗಳು ಕಂಟ್ರೋಲ್ ಮಾಡ್ತಾವು. ಇಂಥವೆಲ್ಲ ಕಲ್ಯಾಣ ಪರ ಕಾರ್ಯಕ್ರಮಗಳಂತ ಹೇಳ್ತಾರೆ. ಕಲ್ಯಾಣ ಕಾರ್ಯಕ್ರಮಗಳನ್ನ ಬಂದ್ ಮಾಡ್ರಿ, ಅವ್ರಿಗೆಲ್ಲ ಬಹಳ ಸವಲತ್ತು ಕೊಡ್ಬೇಡ್ರಿ, ಪಗಾರ ಹೆಚ್ಚು ಮಾಡ್ಬೇಡ್ರಿ, ಖಾಸಗೀಕರಣ ಇರ್ಲಿ, ಎಷ್ಟು ಸಾಧ್ಯದ ಈ ಪದ್ಧತಿ ಮೇಲೆ ದುಡಿಸ್ಕೊಡ್ರಿ ಅನ್ನುವಂಥ ಧೋರಣೆ ಈಗ ಸರ್ಕಾರ ಒತ್ತಡ ತಂದಿವೆ. ಆ ಕಾರಣ ಇಡೀ ಕಾರ್ಮಿಕ ವರ್ಗ ಒಂದಾಗಬೇಕಾಗಿದೆ. ಅದಕ್ಕೆ ಸಿ I T lead ತಗೊಂಡಿದೆ. ಎಲ್ಲ ಸಂಘಟನೆಗಳು ಒಗ್ಗಟ್ಟು ಒಗ್ಗಟ್ಟಾಗಿ ಕೂಡಿ ನಾವು ಹೋರಾಟ ಮಾಡ್ತಕ್ಕಂಥ ಕಾಲ ಈಗ ಬಂದಿದೆ. ಅದಕ್ಕೆ ನಾಳೆ ಇಪ್ಪತ್ತನೇ ತಾರೀಕಿನ ದಿವಸ ಇಡೀ ರಾಜ್ಯದಲ್ಲಿ ನಾವು ಇಡೀ ಸರ್ಕಾರ ಜೊತೆ ವಿರುದ್ಧ ಹೋರಾಡ್ತಾ ಇದ್ದೇವೆ. ನಮ್ಮ ಕಾನೂನುಗಳು ನಮ್ಮ ಪರವಾಗಿಲ್ಲ, ನೀವು ಕಾನೂನು ಪರವಾಗಿದ್ದಂಥ ಕಾನೂನುಗಳನ್ನು ಮುರಿದು ಹಾಕ್ತಾ ಇದ್ದೀರಿ. ಆ ಕಾರಣ ಅದು ಬದಲಾಗ್ತಾಗ ಆಗ್ಬಾರ್ದು, ನಮ್ಮ ಪರವಾಗಿದ್ದಂಥ ಕಾನೂನುಗಳು ಬರ್ಬೇಕು, ಇಲ್ಲದಿದ್ರೆ ನಮ್ಮ ಉಗ್ರ ಹೋರಾಟ ಅಂತ ಹೇಳ್ತಾ ಇದ್ದೇವೆ. ಆ ಕಾರಣ ಕಾನೂನುಗಳು ಕೂಡ ನಮ್ಮನ್ನು ಎಷ್ಟು ಸಾಧ್ಯದ ಅವರ ತೆಕ್ಕೆಯಲ್ಲಿ ಇರ್ತಕ್ಕಂಥ ರೀತಿಯಲ್ಲಿ ನಮ್ಮ ನೋಡ್ಕೊಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಆ ಕಾರಣ ಈ ಕನಿಷ್ಠ ವೇತನ ಹಂಗ ಬಂದಿಲ್ಲ ಹೇಳಿದ್ ನಾನು ನಿಮಗೆ. ನಿರಂತರವಾಗಿ ಹೋರಾಡ್ತಾ ಇದ್ದೇವೆ. ಹೋರಾಡಿ ಕೋರ್ಟಿಗೆ ಹೋದ್ರು ಮಾಲೀಕರು, ಕೋರ್ಟಿಗೆ ಹೋದಾಗ ಕೂಡ ನಾವು ಅಲ್ಲಿ ಬಿಡ್ಲಿಲ್ಲ. ಹಿಂದಿನ ಒಂದು ಕೋರ್ಟ್ ನೋಡ್ರಿ, ಕೋರ್ಟ್ ಆದೇಶ ಕೊಟ್ಟ ಕೂಡಲೇ ಲಾಡ್ ಅವ್ರು ಏನ್ ಮಾಡಿದ್ರು, ಮೂವತ್ತೊಂದು ಸಾವಿರ ರೂಪಾಯಿ ಕಾರ್ಮಿಕರ ವೇತನ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಎಂದಾರು ಘೋಷಣೆ ಮಾಡ್ತಿದ್ರೆ ಇವರು? ಹಾ, ಕಾರ್ಮಿಕರ ಬಗ್ಗೆ ಏನ್ ಕಳಕಳಿ ಐತಾ? ಇಲ್ಲ. ಆದ್ರೆ ಒತ್ತಡ ಬರ್ಬೇಕಾದ್ರೆ ಏನ್ ಕಾರಣ? ಇಡೀ ಕಾರ್ಮಿಕ ವರ್ಗದ ಕಾರಣ. ಆ ಕಾರಣ ಮೂವತ್ತೊಂದು ಸಾವಿರ ಬರ್ಬೇಕಾದಾಗ ಮತ್ತೆ ಮತ್ತೆ ಶುರು ಮಾಡಿದ್ವಿ ನಾವು. ಮತ್ತೆ ಕೋರ್ಟ್ಗೆ ಹೋದ್ರು ಅವರೆಲ್ಲ. ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸಿ I T ಧೋರಣೆ ಅವ್ರ ಕಣ್ಣೋಟ ಬಹಳ ಸ್ಪಷ್ಟವಾಗಿರ್ತದ.
ಅವ್ರು ಕೇಳುವ ಏನು ಬೆಲೆ ಏರಿಕೆ ಆಧಾರಿತ ಮತ್ತು ಉಳಿದೆಲ್ಲ ಆಧಾರಿತ ಕೇಳ್ತಾರಲ್ಲ, ಬಹಳ ಕರೆಕ್ಟ್ ಇದೆ. ವೈಜ್ಞಾನಿಕ ಕೇಳ್ಯಾರ ಅವರು, ಹಂಗ ಬೇರೆಯವ್ರು ಹುಚ್ಚುಚ್ಚಾರ ಕೇಳುವಂತಲ್ಲ. ಅದಕ್ಕೆ ಹೇಳಿ ನಾವು ಹೇಳ್ತೀವಿ ಮೂವತ್ತೊಂದು ಸಾವಿರ ಮೂವತ್ತೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತು ರೂಪಾಯಿ ನೋಡ್ರಿ, ಇಪ್ಪತ್ತು ರೂಪಾಯಿ ಸಹಿತ ಮ್ಯಾಗಿನಲ್ಲ. ಅಂದ್ರೆ ಏನ ಪತ್ತರವ್ರು ಹೇಳಿದ್ರಲ್ಲ ಎಲ್ಲ, ಒಂದು ಕುಟುಂಬಕ್ಕೆ ಏನೇನ್ ಬೇಕಂತೇಳಿ. ನಮ್ಮ ತಂದೆ ತಾಯಿ ಇದೀವಿ, ನಮ್ಮ ಆ, ಗಂಡ ಹೆಂಡತಿ ಇಬ್ಬರು ಮಕ್ಕಳು ತಂದೆ ತಾಯಿ, ಅವರು ಸಲುಬೇಕಾದ್ರೆ ಕನಿಷ್ಠ ಅಷ್ಟು ಬೇಕೇ ಬೇಕು, ಸಾಧ್ಯ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣ ಇಲ್ಲಿವರೆಗೆ ನಮ್ಮನ್ನು ಉಪವಾಸ ಕೆಡವಿರಿ, ಇನ್ನು ಕೆಡಬೇಡ್ರಿ. ಅದಕ್ಕೆ ಸುಪ್ರೀಂ ಕೋರ್ಟು ಕೂಡ ಹೇಳಿದೆ, ಸಮಾನ ಕೆಲಸಕ್ಕೆ ಸಮಾನ ವೇತನ. ನಾವೇನ್ ದುಡಿತೀವೋ ಅದ್ರ ಪ್ರಕಾರ ಬರಬೇಕು. ಈಗ ಇಲ್ಲೇ ನಮ್ಮನ್ನ ಡಿವೈಡ್ ಮಾಡ್ತಾರ ಅವ್ರು. ಕೇವಲ ಈ ಪಗಾರದಿಂದ ಅಷ್ಟೇ ಡಿವೈಡ್ ಅಲ್ಲ, ನಮ್ಮ ಜಾತಿ ಮತ್ತು ಧರ್ಮ ಅವು ಇವು ನೂರ ಎಂಟು, ಹಿಂದೂ ಮುಸ್ಲಿಂ ನೂರ ಎಂಟು ಅಲ್ಲ, ಅಲ್ಲಿ ಮಾಡಿ ಅಲ್ಲಿ ಒಂದ್ ಎರಡು ಮೂರು ಸಂಘಟನೆ ಆಗುವಂಗೆ ಮಾಡ್ತಾರೆ. ಇವೆಲ್ಲ ಈಗಿನ ಸರ್ಕಾರಗಳ ಒಂದು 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 ಹಿಕಮತ್ತು ಅಥವಾ ಒಡೆಯುವ ಧೋರಣೆ. ಬ್ರಿಟಿಷ್ ಹೆಂಗ್ ನಮ್ಮ ನೋಡಿದ್ರ ಹಂಗೆ ಇವರು ಕೂಡ ಅದನ್ನ ಕಲ್ತಾರೆ. ಆ ಕಾರಣ ನಾವು ಒಂದಾದ್ರೆ ಏನಾಗೋದಿಲ್ಲ, ನಾವೆಲ್ಲರೂ ಒಂದಾಗ್ಬೇಕಾಗಿದೆ. ಜಾತಿ ಮತ ಬಿಡಬೇಕು, ಅಸಮಾನತೆ ಹೋಗ್ಲಿಕ್ಕ ಆಗ್ಬೇಕಾಗ್ಯದ. ನಮಗೆ ಇಪ್ಪತ್ತ ಮೂವತ್ತೆಂಟು ಸಾವಿರ ಏನದ, ಮೂವತ್ತೊಂದು ಸಾವಿರ ಏನದ, ಕನಿಷ್ಠ ನಮ್ಮ ಟಾರ್ಗೆಟ್ ಅದು ಹತ್ತಿರ ಬರುವಂಗ. ನಮ್ಮ ಸಿ ಐ ಟಿ ಯಾವಾಗಲೂ ಸರ್ಕಾರ ಜೊತೆ ನೆಗೋಸಿಯೇಷನ್ ಮಾಡ್ಬೇಕಾದ್ರೆ ಕೇಳ್ತೀವಿ, ಆ ನಂತರ ಮತ್ತೆ ಕೇಳ್ತೀವಿ, ಕೊಡದೇ ಇದ್ದಲ್ಲೇ ದಬಾಸ್ತೀವಿ, ಆ ನಂತರ ಇಷ್ಟು ಕೊಡ್ತೀವಿ ಅಂತಾರ. ಅಂದ್ರೆ ಅವ್ ಕೊಡೋ ಶಕ್ತಿ ಎಷ್ಟದ? ಈಗ ಕಬ್ಬಿನ ಹಾಲು ಹಿಂಡಸಲ್ಲ ಹಂಗೆ ಅವ್ನ್ ಕೊನೆಯ ಒಂದು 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 ಇದು ಬರ್ಲಂಗ ಅವ್ನ್ ಕೊಡ್ತಾನ ಕೊನೆಗೆ, ಚಟ್ಟ ಅಷ್ಟ ಆ ಕಡೆ ಹಾಕಾನ. ಹಂಗ ನಮಗೂ ಕೂಡ ನೀವು ಕೊಡೋ ಶಕ್ತಿ ಏನಿದೆ ನಮ್ಮ ಸಂಪತ್ತದು, ಆ ಸಂಪತ್ತು ನಮ್ಗೆ ಎಷ್ಟದ ಹಿಂಡ್ರಿ, ನಮಗ್ ಕೊಡ್ರಿ, ನಮ್ಮ ಪಾಲಿಂದ ಕೊಡ್ರಿ ಅಂತೇಳಿ ಕೊನೆಯವರೆಗೂ ಹೋರಾಡ್ತೀವಿ ನಾವು. ಕಡೆಗೆ ಅದು ಇಪ್ಪತ್ತೆಂಟಕ್ಕೆ ನಿಲ್ತದ, ಮೂವತ್ತು ನಿಲ್ತದ ಹೇಳಿ.
ಈಗ ಈ ಒಂದು ಧರಣಿ ಸ್ಥಳಕ್ಕೆ ಬಂದು ಮನವಿಯನ್ನ ಸ್ವೀಕರಿಸಿದಂತ ಎರಡು ಇಲಾಖೆ ಅಧಿಕಾರಿಗಳಿಗೆ ತಮ್ಮೆಲ್ಲರ ಪರವಾಗಿ, ಧಾರವಾಡ ಜಿಲ್ಲಾ ಸಮಿತಿ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. Thank you.